A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ತಾಸು, ಮೂರು ತಾಸು, ನಾಲ್ಕು ತಾಸು ಕಾಂಪಿಟೇಷನ್ ಎಕ್ಸಾಮ್. ನಿನ್ಗೆ ಯಾವುದು ದೊಡ್ಡ ಆಫೀಸರ್ ಆಗ್ಬೇಕಂತ ಏನಿಲ್ಲ. ಒಂದು S D C, M P T C, teacher, B Ed, M A ಇವೇನು ದೊಡ್ಡ ವಿಷಯನ ಅಲ್ಲ ಇವು ಆ್ಯಕ್ಚುಲಿ ಹೇಳ್ಬೇಕು. ಈ ಪಿ ಎಸ್ I exams ಎಲ್ಲ ಬರಿತಾರಲ್ಲ, ಇವೆಲ್ಲ ಕನ್ನಡ ಶಾಲೆ ಸ್ಕೂಲ್ನಾಗ ಏನು ಕಲ್ತಿರ್ತೀರ ಅವನ್ನೇ ಕ್ವಶನ್. ಲಿಂಬೆ ಹಣ್ಣಿನ ಗಿಡದ ಬಣ್ಣ ಯಾವುದು? ಈ ಕ್ವಶನ್. ಭಾರತದ ಭಾರತದ ಮೊದಲ ಪ್ರಧಾನಮಂತ್ರಿ ಯಾರು? ಫಸ್ಟ್ ಅಂತರಿಕ್ಷಕ್ಕೆ ಹೋದವರು ಯಾರು? ನೀಲ್ ಆರ್ಮ್ಸ್ಟ್ರಾಂಗ್. ಇವೇ ಕ್ವಶನ್ ಬಿದ್ದಿರ್ತಾವ. ಒಂದು ಒಂದು ಕ್ವಶನ್ ನೀವು ಬರೆದಂದ್ರೆ ಒಂದು ಕ್ವಶನ್ ಒಂದು ಮಾರ್ಕ್ಸ್ ಬರ್ತದೆ. ಒಂದು ಎಸೆ ಇರ್ತೈತಿ. ಎಸೆ ಒಂದು ಇಂಗ್ಲೀಷ್ನಾಗ ಸ್ವಲ್ಪ ಟ್ರಾನ್ಸ್ಲೇಷನ್ ಮಾಡಬೇಕು, ಕನ್ನಡ ಬರಿಬೇಕು. ನೀನು ಮುಖ್ಯಮಂತ್ರಿ ಆದರೆ ಮಾಡುವ ಮೊದಲ ಕೆಲಸಗಳೇನು? ನೀನು ಅಧಿಕಾರಿ ಆದರೆ ಆಗ ನೀನು ಮಾಡುವಂಥ ಇಲಾಖೆಯಲ್ಲಿ ಸುಧಾರಣೆ ಮಾಡುವಂಥ ಕೆಲಸಗಳೇನು? ನೀನು ಶಿಕ್ಷಣ ಇಲಾಖೆಯಲ್ಲಿ ಬಿ ಒ ಆದರೆ ನೀನು ಮಾಡುವಂಥ ಮೊದಲ ಕೆಲಸಗಳೇನು? ಏನು ಸುಧಾರಣೆ ಮಾಡ್ತೀವಿ? ನೀ ಪೊಲೀಸ್ ಇಲಾಖೆಗೆ ಸೆಲೆಕ್ಷನ್ ಆದ್ರೆ ಸಮಾಜದಲ್ಲಿ ಏನು ಕೆಲಸ ಮಾಡ್ತೀವಿ? ಏನು ಸುಧಾರಣೆ ಮಾಡ್ತೀವಿ? ಇಲಾಖೆಯಲ್ಲಿ ತರುವಂಥದ್ದು ವಿಷಯಗಳು ಏನು? ಇವೇ ಇರ್ತಾವೆ. ಇವು ಬಿಟ್ಟರೆ ನೀನು ಬೇರೆ ಏನು ಕೇಳಂಗಿಲ್ಲ. ಏ ಆರ್ಟ್ಸ್ ಕೇಳ್ತಾರ, ಸೈನ್ಸ್ ಕೇಳ್ತಾರ, ಸ್ಕೂಲ್ ಇದು ಏನದು, ಕಬಡ್ಡಿ, ಕ್ರಿಕೆಟ್, ವಾಲಿಬಾಲ್ ಇಂಥವು ಯಾರು ಗೆದ್ದರು, ಸಚಿನ್ ತೆಂಡೂಲ್ಕರ್ ಯಾವಾಗ ಎರಡನೇ ಹೊರಟ, ಫಸ್ಟ್ ಕ್ಯಾಪ್ಟನ್ ಯಾರು, ಇಂಥವು ಕೇಳ್ತಾರ. ಹಾಕಿ ಕ್ಯಾಪ್ಟನ್ ಯಾರು? ಅದಕ್ಕೆ ನೀವು ಏನು ಮಾಡಬೇಕು, ಮೊದಲು ಈಗ ಈಗ ಚಾಲು ಮಾಡ್ಬೇಕು ಈಗ ಕೋಚಿಂಗ್ ಕ್ಲಾಸ್. ಏನು ಕೋಚಿಂಗ್ ನೋಡ್ಕೋಬೇಕು, ಏನೈತಿ ಮನ್ಯಾಗ ಏನೈತಿ ಇಲ್ಲ. ಎಲ್ಲರಿಗೂ ತೊಂದರೆ ಇರ್ತೈತೆ ಜಗತ್ತಿನಾಗ, ಯಾರಿಗೂ ತೊಂದರೆ ಇಲ್ಲ ಅನ್ನಂಗಿಲ್ಲ, ಎಲ್ಲರಿಗೂ ಇರ್ತೈತಿ. ನೀವು ತಗೊಳ್ಳುವಂಥ ಡಿಸಿಷನ್ ಏನೈತಲ್ಲ ಅದು ಭಾಳ ಮುಖ್ಯ. ಮದುವೆ ಆಗ್ತೀರಿ, ಮಕ್ಕಳು ಆಗ್ತಾವ, ಅವೆಲ್ಲ ಇರ್ತಾವ, ನಡೆಯವ. ಅದು ನಮ್ಮ ಜೀವನದ ಒಂದು ಭಾಗ ಅದು, ಹೌದಾ? ನೀ ಸ್ಟ್ಯಾಂಡ್ ಆಗ್ಬೇಕಾದ್ರೆ ಏನು ಮಾಡಬೇಕು? ನಿಮ್ಮ ತಂದೆ ತಾಯಿ ಸಾಕ್ಬೇಕಾದ್ರೆ ಏನು ಮಾಡಬೇಕು? ಹ್ಞೂ ನೀ ಅರ್ನಿಂಗ್ ಮಾಡ್ಬೇಕಾ? ಪಗಾರ ಮಾಡ ಬೇಕಾ ನಿನಗೆ? ನಿನ್ಗೆ ಪಗಾರ ಆದ್ರೆ ನಿಮ್ಮ ತಂದೆ ತಾಯಿ ಇರ್ತಾರ, ವಯಸ್ಸಾದ್ಮೇಲೆ ನೀನು ಸಾಕುವಂಥ ಜವಾಬ್ದಾರಿ ನಿನ್ಗೆ ಬರ್ತೈತೆ, ನಿನಗೆ ನಾಲೆಜ್ ಬರ್ತೈತೆ. ನಿನ್ನ ಕೈಯಾಗ ದುಡ್ಡು ಇದ್ರೆ ಅವಾಗ ಏನು ಮಾಡ್ತೀಯ? ಹಾಸ್ಪಿಟಲ್ ತೋರಿಸ್ತಿ, ಅಲ್ಲಿ ತೋರಿಸ್ತಿ. ಮತ್ತೊಬ್ಬರ ನಿಮ್ಮ ತಮ್ಮ, ನಿಮ್ಮ ತಂಗಿ ಯಾರಾದ್ರಿಗೆ ಅವ್ರಿಗೆ ಸುಧಾರಣೆ ಮಾಡುವಂಥ ಅವಕಾಶ ನಿಮಗೆ ಸಿಗ್ತೈತೆ. ಅದಕ್ಕೆ ನೀವು ಏನಾದರೂ ಮಾಡಬೇಕು. ಫಸ್ಟ್ ಸ್ಟೆಪ್ ಏನು ಮಾಡಬೇಕು ಮನಸ್ಸಿನಾಗ, ನಾ ಇದನ್ನೇ ಆಗ್ಬೇಕು. ಪ್ರತಿಯೊಬ್ಬರಿಗೆ ಒಂದು ಏಮ್ ಇರ್ತೈತಿ. ಏನು ಇರ್ತೈತಿ? ಏಮ್. ನೀ ಏನಾಗ್ಬೇಕಂತ ಮಾಡ್ಯಮ್ಮ? ಹೇಳ.
ಇವರು ಬಿ ಕಾಮ್ ಓದಬೇಕು, ಎಮ್ ಕಾಮ್ ಓದಬೇಕು, ಕಾಂಪಿಟೇಷನ್ ಎಕ್ಸಾಮ್ ಕಟ್ಟಬೇಕು. ಆ ಎಕ್ಸಾಮ್ದಾಗ ಜನರಲ್ ಮ್ಯಾನೇಜರ್ ಅಂತ ಕೊಡ್ತಾರೆ ಫಸ್ಟ್, ಹೌದಾ? ಆಮೇಲೆ ಪ್ರಮೋಷನ್ ಆಗ್ತಾವೆ, ಆಮೇಲೆ ನಿಮ್ಮ ಸ್ಯಾಲ್ರಿ.
ಇವೆಲ್ಲ ಬಿಕಾಮ್ದವ್ರು ಹೌದು.
ಹಾಂ ಹಾಂ ಎಲ್ಲ ಬಿ ಕಾಮ್ದವ್ರ. ಈ ಕಾಮರ್ಸ್ ನೋಡಿ ನಿಮಗೆಲ್ಲ ಚಾರ್ಟೆಡ್ ಚಾರ್ಟೆಡ್ ಅಕೌಂಟ್ಸ್ ಬರ್ತಾರೆ. ಅದಕ್ಕೆ ನೀವು ಅಲ್ಲಿ ಒಂದೊಂದು ಆಫೀಸ್ನಾಗ ಸ್ಟೇಟ್ ಅಕೌಂಟ್ ಅಂತ ಐತಿ, ಏನೈತಿ? ಹಾಂ, ನೀವು ಸ್ಟೇಟ್ ಅಕೌಂಟ್ ಅಂತಂದ್ರೆ ರಾಜ್ಯದಲ್ಲಿ ಎಲ್ಲಿ ಬೇಕಾದರೂ ಕೆಲಸ ಮಾಡ್ಬೋದು. ಆದ್ರೆ ಅದು ನೀವು ಅದನ್ನು ಟ್ಯಾಲೆಂಟ್ ತೋರಿಸ್ಬೇಕು ನೀವು. ಆ ಚಾರ್ಟೆಡ್ ಅಕೌಂಟ್ನಾಗ ಏನು ಮಾಡ್ತಾರೆ, ಎಡಿಟ್ ಆಗಿರ್ತಾವೆ. ಒಂದು ಎಸ್ ಪಿ ಆಫೀಸ್ ಇರ್ತೈತಿ ಅಥವಾ ಡಿ ಸಿ ಆಫೀಸ್ ಇರ್ತೈತಿ. ಅವ್ರು ನಿಮ್ಗೆ ಹೇಳ್ತಾರೆ, ಈಗ ಹೋಗ್ರಿ ಇಷ್ಟು ದುಡ್ಡು ನಾವು ಸ್ಯಾಂಕ್ಷನ್ ಮಾಡೀವಿ, ಇದು ದುಡ್ಡು ಎಲ್ಲಿ ಹೋಗೈತಿ, ಟ್ಯಾಲಿ ಮಾಡ್ಬೇಕಿಲ್ಲ. ಈಗಾಗಲೇ ನಿಮ್ಗೆ ಹೇಳ್ತಾರಲ್ಲ, ಈಗ ಹೇಳ್ತಾರಲ್ಲ ಟ್ಯಾಲಿ ಹೆಂಗೆ ಮಾಡಬೇಕು, ಯಾವ ರೀತಿ ಇದು ಮಾಡಬೇಕು ಅಂತ ಹೇಳ್ತಾರೆ. ಆ ಥರ ನೀವು ಏನು ಇಟ್ಕೋಬೇಕು, ಪ್ರತಿಯೊಬ್ರಿಗೆ ಏನು ಏನು ಇಟ್ಕೋತೀರಿ ಅದು ನಿಮ್ಮದು. ಯಾರೇ ಬೇರೆಯವ್ರ ಆಮಿಷ ಹೊಡ್ತಾರೆ, ಅದಕ್ಕೆ ನೀವು ತಲೆ ಕೆಡ್ಸ್ಕೋಬಾರ್ದು, ಅವ್ರಿಗೆ ಹಚ್ಕೋಬಾರ್ದು. ನಮ್ಗೆ ನಮ್ಗೆ ಚೀಟಿಂಗ್ ಮಾಡೋರು ಯಾರು? ನಮ್ಗೆ ಗೊತ್ತಿದ್ದವ್ರೆ, ನಮ್ಗೆ ಗೊತ್ತಿದ್ದವ್ರೆ ಮಾಡ್ತಾರೆ. ಅದಕ್ಕೆ ನೀವು ಯಾರಿಗೆ ತಂದೆ ತಾಯಿ ಬಿಟ್ರೆ ಮತ್ತೆ ಯಾರಿಗೆ ಮಾತು ಕೇಳಬಾರ್ದು. ನಿಮ್ದು ಏನು ಏಮ್ ಐತಿ ಅದ್ರದ್ದು ಹೋಗ್ಬೇಕು, ನೇರವಾಗಿ ಹೋಗ್ಬೇಕು. ಏ ನಮ್ಗೆ ಅವ ಪರಿಚಯ ಅದಾನ, ಇವ ಮಾಡ್ತಾನ, ಅವ್ರು ಹೇಳ್ತಾರ, ಅವ ನಮ್ಗೆ ಎಲ್ಲಿ ಬಾ ಅಂತಾನ, ಎಲ್ಲಿ ಹೋಗ್ಬಾರ್ದು. ನಿಮ್ದು ಏನೈತಿ ಈಗ ಇಲ್ಲಿ ಈಗ ಸಾಕಷ್ಟು ಇಲ್ಲಿ ಬಿಜಾಪುರದಾಗ ಎಲ್ಲೇ ಬೇರೆ ಜಿಲ್ಲೆಯಿಂದ ಬಂದು ಇಲ್ಲಿ ಓದ್ತಾರೆ, ಹೌದಾ? ಯಾದಗಿರಿ, ರಾಯಚೂರು, ಲಿಂಗಸೂರು ಆ ಕಡೆಯಿಂದೆಲ್ಲ ಓದ್ತಾರೆ. ನೀವು ಇಲ್ಲಿಯವ್ರು ಹೌದಲ್ಲ, ನೀವು ಉಪಯೋಗ ತೊಗೊಳ್ಲಿಕ್ಕೆ ಯಾರು ತಗೋಬೇಕು, ಹೌದಿಲ್ಲ? ಅದಕ್ಕೆ ನೀವು ಏನು ಮಾಡಬೇಕು, ಸರಿಯಾಗಿ ಒಂದು ತಾಸು ಓದೋದು ಎರಡು ತಾಸು ಓದಬೇಕು, ಮೂರು ತಾಸು ಓದೋದು ನಾಲ್ಕು ತಾಸು ಓದಬೇಕು. ಓದಿ ಒಂದು ಏಮ್ ಹಿಡ್ಕೊಂಡು ಸಮಾಜದಲ್ಲಿ ನೀವು ಒಬ್ಬರು ಒಳ್ಳೆಯ ವ್ಯಕ್ತಿಯಾಗಿ ಅಧಿಕಾರಿ ಆಗಬೇಕು. ಅಧಿಕಾರಿ ಆದ್ರೆ ಇದರಲ್ಲಿ ಯಾರ್ಯಾರು ಅಧಿಕಾರಿ ಆಗ್ತಿರೋ ಏನೋ ನಮಗಂತೂ ಮುಂದೆ ನೋಡ್ತೀವಿ ನಾವು, ರಿಟೈರ್ಮೆಂಟ್ ಆಗಿ ಅಲ್ಲೇ ಇರ್ತೀವಿ. ಆದರೆ ನಿಮ್ಮದು ಏಮ್ ಮಾತ್ರ ಹೋಗ್ಬಾರ್ದು, ಯಾರಿಗೂ ಭೇಟಿ ಆಗ್ಬಾರ್ದು. ರಿಲೇಷನ್ಸ್ ನಾವೆಲ್ಲ ದಿವಸ ಪ್ರತಿ ದಿವಸ ಕೆಲಸ ಮಾಡ್ತೀವಿ ಇಲ್ಲಿ. ಮೋಸ ಮಾಡೋರು ಯಾರು? ರಿಲೇಷನ್ಸ್. ಬೆನ್ನಿಗೆ ಚೂರು ಹಾಕೋರು ಯಾರು? ಫ್ರೆಂಡ್ಸ್. ಹಾಂ, ಅದಕ್ಕೆ ನೀವೇನು ಮಾಡಬೇಕು, ಯಾರ ಜೋಡಿ ಎಷ್ಟು ಇರ್ಬೇಕು ಅಷ್ಟೇ ಇರಬೇಕು. ಅವ್ರ ಜೋಡಿ ತಂದೆ ತಾಯಿ ಮಾತು ಏನೈತಿ ಕೇಳಬೇಕು. ಕೆಲವರು ಮಕ್ಕಳ ತಂದೆ ತಾಯಿ ಮಾತು ಕೇಳಂಗಿಲ್ಲ, ಅವರು ಲೈಫ್ ಏನು ಮಾಡ್ತಾರೆ, ಹಾಳು ಮಾಡ್ಕೋತಾರೆ. ಅದಕ್ಕೆ ನೀವು ಈಗಾಗಲೇ ಈಗ ಒಂದು ಹಂತ ಎಸ್ ಎಲ್ ಸಿ ದಾಟಿ ಬಂದಿರಿ, ಬಂದಿರಲ್ಲ. ಈಗ ಇನ್ನೊಂದು ಸ್ಟೆಪ್ ಇರ್ತದೆ, ನಿಮ್ಗೆ ಫುಲ್ ನಾಲೆಜ್ ಬರ್ತೈತಿ. ಹಾಂ, ಆ ನಾಲೆಜ್ದಾಗ ಏನು ಮಾಡಬೇಕು, ನಾನು ನಮ್ಮ ತಂದೆ ತಾಯಿನ ಸಾಕಬೇಕು, ಏನು ಮಾಡಬೇಕು, ಒಂದು ಅಧಿಕಾರಿ ಆಗಬೇಕು, ನಾನು ಒಂದು ಲಕ್ಷ ರೂಪಾಯಿ ಪಗಾರ ತಗೋಬೇಕು ಅನ್ನೋದು ನಿಮ್ಮ ಹತ್ರ. ಆಮೇಲೆ ಇಲಾಖೆಯವರು ಇರ್ತಾರೆ, ಜಿಲ್ಲಾ ಮಕ್ಕಳ ರಕ್ಷಣೆ, ಅವ್ರು ಏನಾದರೂ ಮಕ್ಕಳಿಗೆ ಜವಾಬ್ದಾರಿ ನಮ್ಮ ಪೊಲೀಸರ ಜೊತೆಗೆ ಅವ್ರದ್ದು ಇರ್ತೈತೆ. ಅವರು ಕೆಲವೊಬ್ರು ಇಲ್ಲೆಲ್ಲ ನಾವು ಹಾಕಿರ್ತೀವಿ ಮನೆ ತಂದೆ ತಾಯಿ ಬೇಡ ಅಂದಾಗ
ಬರ್ರಿ, ಒಳಗೆ ಇರ್ತಾರೆ, ಹೊರಗಡೆ.
ಮಕ್ಕಳು ಇದು ಮಾಡಿರ್ತೀವಿ. ಹಾಂ, ಮತ್ತು ಪ್ರತಿ ಪೊಲೀಸ್ ಠಾಣೆಯಲ್ಲಿ ಮಕ್ಕಳ ವಿಶೇಷ ಘಟಕ ಅಂತ ಇದೆ, ಅಲ್ಲೇ ಐತೆ ನೋಡಿ ಬೋರ್ಡ್ ಐತಿಲ್ಲ. ಅದಕ್ಕೆ ಏನಾದರೂ ಮಕ್ಕಳದು ಏನಾದರೂ ಕಂಪ್ಲೇಂಟ್ ಬಂದರೆ ಅದನ್ನೆಲ್ಲ ನಾವು ವಿಚಾರಣೆ ಮಾಡಿ ಇದು ಮಾಡ್ತೀವಿ.
ಸ್ವಲ್ಪ ಈ ಕಡೆ ಇನ್ನೊಂದು ಸ್ವಲ್ಪ ಹಿಂದೆ ಸರ್ದಿಂದ್ರಿ. ಬಾಡಿ ಸರಿ ಎಲ್ಲರೂ ದಂಡಿ ಸರಿ, ಇನ್ನೊಂದು ಸ್ವಲ್ಪ ಸರಿ ಸರಿ, ಇನ್ನೊಂದು ಸ್ವಲ್ಪ ಸರಿ ಈ ಕಡೆ ಆ ದಂಡಿ ಸರಿ ಹಾಂ ಎಲ್ಲರೂ ಸ್ವಲ್ಪ ಇನ್ನೊಂದು ಸ್ವಲ್ಪ ಆ ಕಡೆ ಸರಿ ನೀವೆಲ್ಲ.
ಪೋಸ್ಕೋ ಕಾಯ್ದೆ ಯಾವಾಗ ಬಂತು? ಏನು ಹನ್ನೆರಡರಲ್ಲಿ. ಅವು ಅದ್ರ ಬಗ್ಗೆ ನೀವು ಹೆಚ್ಚು ಇದು ಗಮನ ಕೊಡ್ಬೇಕಾಗಿಲ್ಲ. ಗುಡ್ ಟಚ್ ಬ್ಯಾಡ್ ಟಚ್ ಹೇಳೇನ್ರಿ? ಹೇಳಿರಿ. ಹಾಂ, ನಿಮ್ಗೆ ಯಾರಾದರೂ ಹದಿನೆಂಟು ವರ್ಷದ ಒಳ ಒಳಗಡೆ ಇರುವಂಥ ಸ್ಕೂಲು ಮಾಸ್ಟ್ರು ಯಾರಾದರೂ ನಿಮ್ಮ ಮೈ ಮುಟ್ಬಾರ್ದು, ತಂದೆ ತಾಯಿ ಅಷ್ಟೇ ಮುಟ್ಬೇಕು. ಆಮೇಲೆ ಬೇರೆಯವರು ಶಬಾಷ್ ಮಾಡೋದು ಇದು ಮಾಡೋದು ಆ ಬೇರೆ ಬೇರೆ ಅಷ್ಟೇ ಮುಟ್ಬೇಕು. ಅದು ಇಲ್ಲಿಕಂದ್ರೆ ಅದು ಏನೈತೆ ಪೋಸ್ಕೋ ಒಳಗೆ ಬರ್ತೈತೆ. ಅದು ಬೇರೆಯವರು ಮೈ ಮುಟ್ಟಂಗಿಲ್ಲ, ಮಾಸ್ಟ್ರು ಮುಟ್ಟಂಗಿಲ್ಲ. ಟೀಚರ್ಸ್ಗಳಿಗೆ ನಿಮಗೆಲ್ಲ ಗೊತ್ತಿರ್ಬೇಕು. ಪೋಸ್ಕೋ ಟ್ವೆಲ್ ಒಳಗೆ ಬರ್ತೈತೆ ಅದು, ಹನ್ನೆರಡು ಕಲಂ ಹನ್ನೆರಡು, ಅದ್ರ ಬಗ್ಗೆ ನಿಮ್ಗೆ ಗೊತ್ತಿರಬೇಕು. ಮತ್ತು ಯಾರು ಯಾರಿಗೆ ಆದ್ರೂ ಮೊಬೈಲ್ ನಂಬರು ಹಾಗೂ ಪ ನಿಮಗೆ ಗೆಳೆತನ ಮಾಡಿ ಅವ್ರು ಏನು ಮಾಡ್ತಾರೆ ಮತ್ತೊಬ್ಬರಿಗೆ ನಂಬರ್ ಕೊಡೋದು, ಆ ನಂಬರಿಂದ ನಿಮ್ಗೆ ಮಿಸ್ ಕಾಲ್ ಮಾಡೋದು, ಆಮೇಲೆ ಏನಾದರೂ ಮೊಬೈಲ್ದಾಗ ಚಿತ್ರ ಮಾಡಿಕೊಂಡು ಅದನ್ನು ವೈರಲ್ ಮಾಡೋದು ಅಂಥವೆಲ್ಲ ಇರ್ತಾವೆ. ಅದಕ್ಕೆ ನೀವೇನು ಯಾರಿಗೆ ಅವಕಾಶ ಕೊಡಬಾರ್ದು. ತಂದೆ ತಾಯಿ ಬಿಟ್ಟರೆ ಮೊಬೈಲ್ ನಂಬರ್ ನಿಮ್ಮ ಹತ್ರ ಇರ್ಬೇಕಷ್ಟೇ, ಬೇರೆಯವ್ರ ಕಡೆ ಇರಬಾರ್ದು. ಹೌದಾ? ಮತ್ತು ಮದುವೆ ಆಗ್ಬೇಕಾದ್ರೆ ಎಷ್ಟು ಇದು ಬೇಕು, ವಯಸ್ಸು ಬೇಕು? ಗಂಡ ಹುಡುಗಿಗೆ ಎಷ್ಟು ಬೇಕು? ಅದ್ರೊಳಗೆ ಮದುವೆ ಆದರೆ ಅದು ಬಾಲ್ಯ ವಿವಾಹ ಒಂಬತ್ತು ಕಲಂ ಒಂಬತ್ತು ಬರ್ತೈತೆ. ಯಾವುದು ಹಂಗೇನಾರ ನಿಮ್ಗೆ ಕಂಡು ಬಂದ್ರೆ ನೀವು ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಇಂಟಿಮೇಷನ್ ಮಾಡಬೇಕು. ಹಾಂ, ಇದು ಅಂಥೇಳಿ ನೀವು ಅವ್ರಿಗೆ ಯಾರಿಗೆ ಇಂಟಿಮೇಷನ್ ಮಾಡಬೇಕು. ಚೈಲ್ಡ್ ಆ್ಯಂಡ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಗೆ ಮಾಡ್ಬೋದು ಅಥವಾ ಪೊಲೀಸರಿಗೆ ಮಾಡ್ಬೋದು. ಡ್ರಗ್ಸ್ ಬಗ್ಗೆ ನಿಮಗೆಲ್ಲ ಗೊತ್ತೈತಿ. ಡ್ರಗ್ಸ್, ಗಾಂಜಾ, ಅಫೀಮು, ಅದ್ರ ಬಗ್ಗೆ ಸ್ಕೂಲ್ ಕಾಲೇಜುಗಳೆಲ್ಲ ಟಿ ವಿ ಒಳಗೆ ನೋಡಿರ್ತೀರಿ. ಅವೆಲ್ಲ ತೊಗೊಂಡ್ರೆ ಏನಾಗ್ತೈತೆ? ಆರೋಗ್ಯ ಹಾಳಾಗ್ತೈತಲ್ಲ. ಅದಕ್ಕೆ ನೀವು ಎಲ್ಲ ತಿಳಿದವ್ರಿಗೆ ಮತ್ತು ಅವ್ರು ಅಂತ ಮಾಡೋರು ಅಂಥವ್ರಿಗೆ ಬಗ್ಗೆ ನೀವು ಹೇಳ್ಬೇಕು. ಅದಕ್ಕೆ ನಾವು ಕಾನೂನು ಪ್ರಕಾರ ಕೇಸ್ ಮಾಡ್ತೀವಿ, ಜೈಲಿಗೆ ಹಾಕ್ತೀವಿ, ಅದು ಬಿಡಿಸೋದು ವ್ಯವಸ್ಥೆ ಮಾಡ್ತೀವಿ. ಏನ್ರಿ ಓದ್ರಿ, ಜೋರ್ಲೆ ಓದ್ಬೇಕು. ಗಾಂಜಾ ಅಂದ್ರೆ ಏನು, ಅಷ್ಟಾಗಿ ಎಷ್ಟು ಟೈಪ್ ಅದಾವ?
ಕ್ಯಾನಬಿಸ್, ಗಾಂಜಾ, ಕೊಕೇನ್, ಹೆರಾಯಿನ್, ಮಾರ್ಫಿನ್ ದಂತಹ ಮುಂತಾದ ಮಾದಕ ವಸ್ತುಗಳ ಅಕ್ರಮವಾಗಿ ಸಾಗುವಳಿ ಮಾಡುವುದು, ತಯಾರಿಸುವುದು, ಸ್ವಾಧೀನದಲ್ಲಿಟ್ಟುಕೊಳ್ಳುವುದು, ಸಂಗ್ರಹಿಸುವುದು, ಸೇವಿಸುವುದು, ಮಾರಾಟ ಮಾಡುವುದು ಇತ್ಯಾದಿ. ಇವು Narcotic Drugs and Psychotropic Substance Act nineteen eighty five ಕಾಯ್ದೆಯ ಪ್ರಕಾರ ದಂಡನೀಯ ಅಪರಾಧಗಳಾಗಿದ್ದು, ಕೃತ್ಯಗಳನ್ನು ಎಸಗಿದಲ್ಲಿ ಕಾನೂನಿನಡಿಯಲ್ಲಿ ಶಿಕ್ಷೆಗೆ ಗುರಿಯಾಗಬೇಕಾಗುತ್ತದೆ. ಯುವಕರ ಭವಿಷ್ಯದ ಆಸೆ, ಆಕಾಂಕ್ಷೆ, ಕನಸುಗಳು ಕಮರಿ ಹೋಗುತ್ತವೆ. ಮಕ್ಕಳ ಉಜ್ವಲ ಭವಿಷ್ಯದ ಬಗ್ಗೆ ಅಪಾರ ನಂಬಿಕೆ, ವಿಶ್ವಾಸ, ಕಳಕಳಿಯನ್ನಿಟ್ಟುಕೊಂಡು ತಂದೆ ತಾಯಿಗಳು ಭ್ರಮನಿಸರಣಕ್ಕೆ ಒಳಗಾಗುತ್ತಾರೆ. ಅಲ್ಪಕಾಲಿಕ ಸುಖ, ಸಂತೋಷ, ಮೋಜಿಗಾಗಿ ಇಡೀ ಜೀವನವನ್ನು ಕತ್ತಲೆಯ ಕೋಣೆಗೆ ತಳ್ಳದೆ ಯುವಕರು ಜಾಗೃತವಾಗಿ ತಮ್ಮ ಭವಿಷ್ಯದ ಬಗ್ಗೆ ಯೋಚಿಸಿ.
ಗೊತ್ತಾಯ್ತಾ? ಏನೇನು ಮಾಡ್ಬೇಕು? ತಗೋಬಾರ್ದು, ತೊಗೊಂಡ್ರೆ ಏನಾಗ್ತೈತೆ ಅನ್ನೋದ್ರ ಬಗ್ಗೆ. ಹಾಂ, ಇದು ಇದು ಮಾದಕ ವಸ್ತು ತೊಗೊಂಡ್ರೆ ಏನು ಮಾಡ್ತಾರೆ, ಮುಂದೆ ಏನು ಅನಾಹುತ ಆಗ್ತಾವ ಅನ್ನೋದ್ರ ಬಗ್ಗೆ.
ವಿದ್ಯಾರ್ಥಿಯರನ್ನು ಚುಡಾಯಿಸುವುದು, ಲೈಂಗಿಕ ಕುರು ಕಿರುಕುಳ, ಅತ್ಯಾಚಾರದಂಥ ಕೃತ್ಯಗಳನ್ನು ಎಸಗುವುದು, ಕಾಲೇಜ್ಗಳಲ್ಲಿ ಜಗಳ, ಹೊಡೆದಾಟ, ಗಲಾಟೆ ಮಾಡುವುದು, ಮಾದಕ ವ್ಯಸನದ ಚಟ ಈಡೇರಿಕೆಗಾಗಿ ಕೊಲೆ, ಸುಲಿಗೆ, ಕಳ್ಳತನ ಮಾಡುವುದು, ಹಣ ಕಿತ್ತುಕೊಳ್ಳುವುದು ಅಥವಾ ದೋಚುವುದು, ಪಾಲಕರೊಂದಿಗೆ ಜಗಳ ಮಾಡುವುದು ಮುಂತಾದ ಕಾನೂನು ವಿರೋಧಿ ಅಪರಾಧ ಚಟುವಟಿಕೆಗಳನ್ನು ಎಸಗುತ್ತಾರೆ. ಇದರಿಂದ ಕಾನೂನು ಸಂಘರ್ಷಕ್ಕೆ ಒಳಗಾಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತವೆ. ಮಾದಕ ವಸ್ತುಗಳ ಮೇಲೆ ಅತಿಯಾದ ಅವಲಂಬನೆಯಿಂದ ದೈಹಿಕ ತೂಕ ಕಳೆದುಕೊಳ್ಳುತ್ತದೆ. ದೈಹಿಕ ಅಸಮರ್ಥತೆ, ಕೈಕಾಲು ನಡುಗುವಿಕೆ, ನರ ದೌರ್ಬಲ್ಯ ಸಮಸ್ಯೆಗಳು, ಕಣ್ಣು ಕೆಂಪಾಗುವುದು, ಮಂಜಾಗುವಿಕೆ, ಒಣಕೆಮ್ಮು ಅಲ್ಲದೆ ಕ್ಷಯ, ಕ್ಯಾನ್ಸರ್, ಅಸ್ತಮಾ, ಲಿವರ್, ಕಿಡ್ನಿ, ಶ್ವಾಸಕೋಶ, ಹೃದಯ ಸಂಬಂಧಿ ಕಾಯಿಲೆಗಳಿಗೆ ತುತ್ತಾಗಿ ಅಕಾಲಿಕ ಸಾವು ನೋವುಗಳಿಗೆ ತುತ್ತಾಗುತ್ತಾರೆ.
ಗೊತ್ತಾಯ್ತಾ? ಈಗ ಇಷ್ಟೇ ಸಾಕು, ಡೀಟೇಲ್ ಹೋಗೋಣಲ್ಲ. ಒಂದು ನಿಮ್ಮ ಸ್ಕೂಲಿಗೆ ಬಂದು ಎಲ್ಲ ಹೇಳ್ತೀನಿ. ನೀವು ಒನ್ ಒನ್ ಟೂ ಏನು ಕೆಲಸ ಮಾಡ್ತಾರೆ? ಏನು ಮಾಡ್ತಾರೆ? ಮತ್ತೆ ಯಾವ್ಯಾವ? ಹಂಡ್ರೆಡ್. ಆಮೇಲೆ ಅಲ್ಲೆಲ್ಲ ಹಚ್ಚಿ ನೋಡ್ತೀನಿ ಇಲ್ಲಿ. ಆಮೇಲೆ ಸರ್ ಗೊತ್ತೈತಲ್ಲ, ಯಾರಿಗೆ ಗೊತ್ತೈತೆ? ಮೊಬೈಲ್ ಮೂಲಕ, ಅಪ್ಲಿಕೇಶನ್ ಮೂಲಕ ಮತ್ತೊಬ್ಬರಿಂದ ಅಮೌಂಟ್ ಹಾಕೋದು, ನಿಮ್ಗೆ ಏನಾದರೂ ಆಸೆ ಹಚ್ಚಿ ಅದನ್ನು ನಮ್ಮ ಅಕೌಂಟಿಗೆ ಹಾಕೋದು, ಅದು ಅಮೌಂಟ್ ಕೊಡೋಂಗಿಲ್ಲ, ಅವಾಗ ಸೈಬರ್ ಕ್ರೈಮ್ ಬರ್ತೈತೆ ಅದು ಅಂತ.
ಗೊತ್ತಾಯ್ತು ಮಕ್ಕಳ ಸಹಾಯವಾಣಿ ಬಗ್ಗೆ ಮತ್ತು ಪೋಕ್ಸೋ ಕಾಯ್ದೆ ಬಗ್ಗೆ ಗೊತ್ತಾಯ್ತು.
ಹಾಂ.
ಪೋಕ್ಸೋ ಯಾರಿಗೆ ಅನ್ವಯಿಸ್ತದ? ಮಕ್ಕಳಂದ್ರೆ ಯಾರು? ಹಾಂ, ಹುಟ್ಟಿದ ಮಗುವಿನಿಂದ ಹಿಡಿದು ಒಳಗಿನ ವಯಸ್ಸಿನ ಹೆಣ್ಣು ಮತ್ತು ಗಂಡು ಎರಡೂ ಅನ್ನಿಸ್ತದೆ, ಅವ್ರಿಬ್ರು ಮಕ್ಕಳು ಅನ್ನಿಸ್ತವೆ. ಅದ್ರೊಳಗೆ ಯಾರು ಅವ್ರ ಜೊತೆ ಅನುಚಿತ ವರ್ತನೆ ಮಾಡಿದ್ರು ಅಥವಾ ಅನುಚಿತ ಮಾಡಿದ್ರು, ಕೈ ಹಿಡಿದು ಜಗ್ಗಾಡಿದ್ರು, ಹಂಗೆ ಹಿಂಗೆ ಏನಾರ ಇದು ಮಾಡಿದ್ರು ಅಂದ್ರೆ ಅವ್ರ ಮ್ಯಾಗ ಪೋಕ್ಸೋ ಕಾಯ್ದೆ ಅಡಿ ಪ್ರಕರಣ ದಾಖಲು ಮಾಡ್ತಾರೆ. ಗೊತ್ತಾಯ್ತು ಪೋಕ್ಸೋ ಕಾಯ್ದೆ? ಬಾಲ್ಯ ಎಷ್ಟು ಎಷ್ಟು ವರ್ಷಕ್ಕೆ ಮದುವೆ ಮಾಡ್ಕೋಬೇಕು? ಹದಿನೆಂಟು ವರ್ಷ ಪೂರ್ಣ ಆದ ನಂತರ ಹೆಣ್ಣು ಮಗು ಮದುವೆ ಮಾಡ್ಕೋಬೇಕು, ಗಂಡು ಮಗು ಇಪ್ಪತ್ತು ವರ್ಷಕ್ಕೆ ಮದುವೆ ಮಾಡ್ಕೋಬೇಕು. ಅದಕ್ಕೆ ಮ ಮುಂಚೆ ಮದುವೆ ಮಾಡ್ಕೊಂಡ್ರೆ ಬಾಲ್ಯ ವಿವಾಹ ಕಾಯ್ದೆ ಅಡಿ ಅಪರಾಧ ಆಗ್ತದೆ. ಅದ್ರೊಳಗೆ ಯಾರು ಯಾರು ಆರೋಪಿ ಆಗ್ತಾರ? ವಧುವಿನ ತಂದೆ ತಾಯಿ, ವರನ ತಂದೆ ತಾಯಿ ಮತ್ತು ಮದುವೆಯನ್ನು ಏರ್ಪಡಿಸಿದ ಏರ್ಪಡಿಸಿ ಮುಂದಾಳತ್ವ ವಹಿಸಿದವರು ಎಲ್ಲರಿಗೆ ಅವರೆಲ್ಲ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಇರುವಾಗ ಅಪರಾಧಿಗಳಾಗ್ತಾರೆ. ಅದಕ್ಕೆ ನೀವೆಲ್ಲ ಏನು ಮಾಡಬೇಕು, ಹದಿನೆಂಟು ವರ್ಷ ಆಗುವವರೆಗೆ ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳು ಹದಿನೆಂಟು ವರ್ಷ ಪೂರ್ತಿ ಮುಗಿಯುವವರೆಗೆ ಯಾರೂ ಮದುವೆ ಮಾಡ್ಕೋಬಾರ್ದು. ಎಲ್ಲಾರು ನಮ್ಮ ಕ ಕಣ್ಣಿಗೆ ಬಿದ್ದು ಮದುವೆ ನಡೆಯಾಕತ್ತದ ಅಂತಂದ್ರೆ ನೀವೇನು ಮಾಡಬೇಕು, ನಿಮ್ಮ ಮಕ್ಕಳ ಸಹಾಯವಾಣಿ ಇರ್ತದೆ, ಅವ್ರಿಗೆ ತಿಳಿಸ್ಬೋದು. ಅಥವಾ ಪೊಲೀಸ್ ಸಹಾಯವಾಣಿ ಸಂಖ್ಯೆ ಹೇಳ್ರಿ, ಒನ್ ಒನ್ ಟೂ ತಿಳಿಸಿದ್ರೆ ಅವು ಯಾವ ಪೊಲೀಸ್ ಸಹಾಯವಾಣಿ ಒನ್ ಒನ್ ಟೂ ಫೋನ್ ಹಚ್ಚಿದ್ರೆ ನಿಮ್ಗೆ ಯಾವ್ಯಾವ ಸೇವೆ ಸಿಗ್ತಾವೆ? ಹಾಂ, ಮೂರು ಸೇವೆಗಳು ಸಿಗ್ತಾವೆ. ಒಂದೇ ನಂಬರ್ನ ಒಂದೇ ನಂಬರ್ ಫೋನ್ ಹಚ್ಚಿದ್ರೆ ನಿಮ್ಗೆ ಮೂರು ಸೇವೆಗಳು, ನೀವು ಯಾವ ಬೇಡ್ತೀರಿ ಆ ಸೇವೆಗಳು ನಿಮ್ಗೆ ಒದಗಿಸ್ತಾರೆ. ಇದು ಪ್ರತಿ ಗುರುವಾರ ತೆರೆದ ಮನೆ ಕಾರ್ಯಕ್ರಮವನ್ನು ರಾಜ್ಯ ಸರ್ಕಾರದ ಉಪಕ್ರಮವಾಗಿ ನಾವು ಪ್ರತಿ ಗುರುವಾರ ಏನು ಮಾಡ್ತೀವಿ, ಪೊಲೀಸ್ ಸ್ಟೇಷನ್ದಾಗ ಮಕ್ಕಳಿಗಾಗಿ ತೆರೆದ ಮನೆ ಬಾಗಿಲು ಅಂತ ಹೇಳಿ ಒಂದು ಕಾರ್ಯಕ್ರಮ ಮಾಡ್ತೀವಿ. ಅದರಲ್ಲಿ ಮಕ್ಕಳಿಗೆ ನಾವೇನು ಮಾಡ್ತೀವಿ, ಮಕ್ಕಳ ಹಕ್ಕುಗಳು, ಮಕ್ಕಳಿಗೆ ಏನು ಕಾಯ್ದೆ ಅದ, ಮಕ್ಕಳ ಮ್ಯಾಗ ದೌರ್ಜನ್ಯಗಳಾದ್ರೆ ಯಾವ ಸೆಕ್ಷನ್ ಪ್ರಕಾರ ಕೇಸ್ ಮಾಡ್ತಾರೆ, ಅವ್ರಿಗೇನು ಶಿಕ್ಷೆ ಆಗ್ತದೆ, ಮತ್ತು ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಯಾವಾಗ ಜಾರಿಗೆ ಬಂತು ಎರಡು ಸಾವಿರ ಆರರಲ್ಲಿ, ಅದ್ರೊಳಗೆ ಬಾಲ್ಯ ವಿವಾಹ ಮಾಡಿದ್ರೆ ಯಾರ್ಯಾರು ಅಪರಾಧಿಗಳಾಗ್ತಾರೆ, ಬಾಲ್ಯ ವಿವಾಹ ಆಗುವಂಥ ದುಷ್ಪರಿಣಾಮಗಳೇನು, ಹಾಂ ಒಂದು ಬಾಲ್ಯ ವಿವಾಹ ಮಾಡಿದ್ರೆ ಅದರಿಂದ ಎಷ್ಟು ಮಂದಿಗೆ ಇದು ಆಗ್ತದೆ, ಹುಡುಗನ ಮನೆಯವರು ಅಪರಾಧಿಗಳು, ಹುಡುಗಿ ಮನೆಯವರು ಅಪರಾಧಿಗಳು, ಮತ್ತು ಇದು ಮದುವೆ ಇದು ಮಾಡಿದ್ದು ಕಂಡಕ್ಟ್ ಮಾಡಿರ್ತಾರೆ ಅಥವಾ ಮದುವೆ ಇದು ಮಾಡಿರ್ತಾರೆ, ಅವರೆಲ್ಲ ಅದ್ರ ಅಪರಾಧಿಗಳಾಗ್ತಾರೆ. ಅಂಥವ್ರಿಗೆಲ್ಲ ಏನು ಮಾಡ್ತಾರೆ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಎರಡು ಸಾವಿರ ಆರು ಕಲಮು ಒಂಬತ್ತು ಹತ್ತು ಹನ್ನೊಂದರಡಿ ಇವರೆಲ್ಲ ಅಪರಾಧಿಗಳಾಗ್ತಾರೆ. ನಿಮಗೇನು ಮಾಡ್ತಾರೆ, ಒಯ್ದು ಮಗುವಿಗೆ ಏನು ಮಾಡ್ತಾರೆ, ಎಲ್ಲಿ ಇಡ್ತಾರೆ? ರಿಮಾಂಡ್ ಬಂಡ ಬಾಲಕಿಯರ ಬಾಲ ಮಂದಿರ ಅಂತ ನಿಮ್ದು ರಿಮಾಂಡ್ ಅಂದ್ರೆ ಅದು ಈ ಮದುವೆ ಹೆಣ್ಣು ಮಕ್ಕಳಿಗಾಗಿ ಏನಿರ್ತದೆ, ಬಾಲಕಿಯರ ಬಾಲ ಮಂದಿರ ಅಂತೇಳಿ ಒಂದು ಇದು ಇರ್ತದೆ. ಅಲ್ಲಿ ನಿಮ್ಗೆ ಯಾವುದೇ ರೀತಿಯ ತೊಂದರೆ ಇರೋದಿಲ್ಲ. ನೀವು ಕಾಲೇಜ್ ಹೋಗ್ತೀರ, ಕಾಲೇಜ್ ಕಳಿಸ್ತಾರೆ. ಅಲ್ಲಿ ತಿನ್ನಾಕ ಉಣ್ಣಾಕ ನಿಂದ್ರಾಕ ಎಲ್ಲ ವಸತಿ ವ್ಯವಸ್ಥೆ ಎಲ್ಲ ಮಾಡಿ ನಿಮ್ಮ ಕಾಲೇಜ್ ಕಲಿತಿದ್ರೆ ನಿಮ್ಮ ಕಾಲೇಜ್ ಕಳಿಸಿ ನಿಮ್ದೆಲ್ಲ ಅವ್ರು ವಿದ್ಯಾಭ್ಯಾಸ ನೋಡ್ಕೋತಾರೆ. ನಾವು ನಿಮ್ಮ ಹದಿನೆಂಟು ವರ್ಷ ಆಗುವವರೆಗೆ ನೀವು ಮದುವೆ ಮಾಡಬಾರ್ದು ಅಂತೇಳಿ ನಿಮ್ಮ ತಂದೆ ತಾಯಿ ಅವರೆಲ್ಲ ಕರೆಸಿ ಮಾಡಿ ಅವರೆಲ್ಲ ತಿಳುವಳಿಕೆ ಹೇಳಿ ನಿಮ್ಮ ಮದುವೆಯನ್ನು ಹದಿನೆಂಟು ವರ್ಷ ಒಳಗೆ ಮಾಡಬಾರ್ದು ಮಕ್ಕಳಿಗೆ ಅಂತೇಳಿ ತಿಳುವಳಿಕೆ ಹೇಳ್ತಾರೆ. ಮತ್ತು ಅದ್ರ ಮ್ಯಾಗ ಅವ್ರ ಪ್ರಕರಣ ದಾಖಲಾಗ್ತಾವೆ, ಅವ್ರ ಮೇಲೆ ಕೇಸ್ ಆಗ್ತವೆ.
ಹೀಗಾಗಿ ನೀವು ಯಾರು ಏನೋ ಹದಿನೆಂಟು ವರ್ಷ ಒಳಗೆ ನಿಮ್ಮ ಇದ್ರೊಳಗೆ ಪ್ರೀತಿ ಲವ್ ಲವ್ ಅಂತೇಳಿ ಯಾರೂ ಮ್ಯಾರೇಜ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಹಾಂ, ಕಾಲೇಜ್ ಕಲಿತಿರ್ತೀರ ಎಲ್ಲರೂ ಚೆನ್ನಾಗಿ ಕಾಲೇಜ್ ಓದಿ ಮಾಡಿ ಒಂದು ನಿಮ್ಮ ಒಂದು ಹಂತಕ್ಕೆ ನೀವು ಬೆಳೆದು ಮಾಡಿ ನೀವು ಮುಂದೆ ಮದುವೆ ಬಗ್ಗೆ ಅವಾಗ ವಿಚಾರ ಮಾಡ್ಬೇಕು. ನೀವು ಹದಿನೆಂಟು ವರ್ಷ ಒಳಗೆ ಯಾರೂ ಮದುವೆ ಬಗ್ಗೆ ಮದುವೆ ಆಗಬೇಕು ಅದು ಆಗಬೇಕು ಎಲ್ಲ ಏನೂ ವಿಚಾರ ಇರಬಾರ್ದು. ನಿಮ್ಗೆ ಎಲ್ಲಿ ವಿಚಾರ ಇರ್ಬೇಕು ನಿಮ್ಮದು? ಓದೋದ್ರಲ್ಲಿ. ಓದಿ ಒಳ್ಳೆಯವರಾಗಿ ಏನಾರು ಒಳ್ಳೆ ಜಾಬ್ ಮಾಡ್ಬೇಕು, ಯಾವ ನೌಕರಿ ಮಾಡಬೇಕು, ಅವಾಗೆಲ್ಲ ವಿಚಾರ ಮಾಡಿ ನಂತರ ನೀವು ಏನಾದ್ರು ಹದಿನೆಂಟು ವರ್ಷ ಮೇಲ್ಪಟ್ಟ ನಂತರ ನಿಮ್ಮ ಎಜುಕೇಷನ್ ಒಂದು ಹಂತಕ್ಕೆ ಕಂಪ್ಲೀಟ್ ಆಯಿತು ಅಂದ್ರೆ ಅವಾಗ ನೀವು ನಿಮ್ಮ ಮದುವೆ ಬಗ್ಗೆ ವಿಚಾರ ಮಾಡಬೇಕು. ಅಲ್ಲಿವರೆಗೆ ಮೊದಲ ನಾನು ಅವ್ನಿಗೆ ಲವ್ ಮಾಡ್ತೀನಿ, ಇವ್ನಿಗೆ ಲವ್ ಮಾಡ್ತೀನಿ, ಮದುವೆ ಮಾಡ್ಕೋತೀನಿ, ಅದು ಎಲ್ಲ ಸರಿ ಅನ್ಸೋದಿಲ್ಲ. ಮತ್ತು ಕಾನೂನು ಇದ್ರೊಳಗೆ ಗೊತ್ತಾಯ್ತು ನಾನು ಒಂದೇ ದೋಷ ಕಡಿಮೆ ಇದ್ದರೂ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಒಳಗೆ ಬರ್ತದೆ, ಮತ್ತು ಪೋಕ್ಸೋ ಆ್ಯಕ್ಟ್ನೂ ಅನ್ವಯಿಸ್ತದೆ. ಗಂಡು ಹುಡುಗ ಇರ್ತಾನೆ ಮದುವೆ ಮಾಡ್ಕೊಂಡು ಅವ್ನು ಅವ್ನ ಮ್ಯಾಗ ಗಂಡನ ಮ್ಯಾಗ ಪೋಕ್ಸೋ ಕಾಯ್ದೆ ಆಗ್ತಾವೆ. ಹಾಂ, ಈ ರೀತಿ ಎಲ್ಲ ನಿಮಗೆಲ್ಲ ಇದ್ರ ಬಗ್ಗೆ ಕಾನೂನಿನ ತಿಳುವಳಿಕೆ ಇದ್ರ ಬಗ್ಗೆ ನಾವು ಪ್ರತಿ ಗುರುವಾರ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಮಕ್ಕಳಿಗಾಗಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಮಸ್ಕಾರ ಕರ್ನಾಟಕ, A nine ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.